Welcome to my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಝಾನ್ಸಿ ಮೈ ಮೇಲೆ ದೇವ್ರು ಬಂದಿರೋ ತರ ನಾಟಕ ಆಡ್ತಿರ್ತಾರೆ. ಮೈ ಮೇಲೆ ನಿಜವಾಗ್ಲೂ ನೀರವ ಬಂದಿದ್ದಾಳ ಅಥವಾ ನಂತರ ಡ್ರಾಮಾ ಮಾಡ್ತಿದ್ದಾಳ ಅಂತ ರಾಘು ದೊಡ್ಡಪ್ಪ ಮನ್ಸಲ್ಲೇ ಅನ್ಕೋತಾರೆ. ಯಾಕೆ ಕುಟುಂಬಗಳು ಚೆನ್ನಾಗಿರೋದ್ನ ನೀನ್ ಬಯಸ್ತಿಲ್ಲ ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಘು ದೊಡ್ಡಪ್ಪಂಗೆ ಹೊಡಿತಾ ಇರ್ತಾರೆ. ಏ ಝಾನ್ಸಿ, ಹೇ ಝಾನ್ಸಿ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಕೂಗಾಡ್ತಿರ್ತಾರೆ. ನಾನು ಝಾನ್ಸಿ ಅಲ್ಲ, ನಿಮ್ಮಕ್ಕ ನೀರವ ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಘು ದೊಡ್ಡಪ್ಪಂಗೆ ಹೊಡಿತಾನೆ ಇರ್ತಾರೆ. ಹೊಡಿಬೇಡ ಹೊಡಿಬೇಡ ಅಂತ ಹೇಳಿ ಇಲ್ಲಿ ರಾಘು ದೊಡ್ಡಪ್ಪ ರಾಘು ದೊಡ್ಡಮ್ಮನ ಹಿಂದೆ ಹೋಗಿ ಬಚ್ಚಿಟ್ಕೋತಿರ್ತಾರೆ. ಆದ್ರೂ ಇಲ್ಲಿ ಝಾನ್ಸಿ ಬಿಡದೆ ಹೊಡಿತಾನೆ ಇರ್ತಾರೆ. ಅವ್ವ ವೀರವ್ವ, ಯಾಕವ್ವ ಹೊಡಿತಿದ್ಯಾ ಅಂತ ರಾಘು ದೊಡ್ಡಮ್ಮ ಕೇಳ್ತಾರೆ. ಆ ಸಾರವನ್ ಕೆಟ್ಟ ದೃಷ್ಟಿ ನಿಮ್ ಮೇಲೆ ಬಿದ್ಬಿಟ್ಟಿದೆ, ಅದ್ರಿಂದನೇ ನಿಮ್ ಮನ್ಸಲ್ಲಿ ಕೆಟ್ಟ ಆಲೋಚನೆ ಮೂಡ್ತಾ ಇದೆ. ಅವಳ ದೃಷ್ಟಿ ಈ ಮನೆಯಿಂದ ಹೋಗ್ಬೇಕು, ಆಗ್ಲೇ ಈ ಸಂಸಾರ ಉಳಿಯೋದು ಅಂತ ಹೇಳಿ ರಾಘು ದೊಡ್ಡಪ್ಪಂಗೆ ಹೊಡಿತಾರೆ. ಹಾಗೆ ಪಲ್ಲವಿಗೆ ಹೊಡಿತಾರೆ. ಹೊಡಿಬೇಡ ಕಣವ, ನಾನು ಸಾರವ ಅಲ್ಲ, ನಾನು ಗಣಪತಿ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಿರ್ತಾರೆ. ನಿಜ ಹೇಳು, ಆ ಸಾರವ ಹೊರಟೋದ್ಲಾ ಅಂತ ಝಾನ್ಸಿ ಹೇಳ್ತೀರಾ. ಹೌದು ಕಣವ, ನಿಜ ಹೇಳ್ತಾ ಇದ್ದೀನಿ, ಸಾರವ ಹೊರಟೋದ್ಲು ಅಂತ ಇಲ್ಲಿ ಗಣಪ ಹೇಳ್ತಾರೆ. ವೆರಿ ಗುಡ್ ಅಂತ ಝಾನ್ಸಿ ಹೇಳ್ತಿದ್ರೆ, ವೀರವ್ವ ನೀನು ಇಂಗ್ಲೀಷ ಅಂತ ಗಣಪ ಅವ್ರು ಕೇಳ್ತಾರೆ. ದೇವ್ರಿಗೆ ಗೊತ್ತಿಲ್ದಿರೋ ಭಾಷೆ ಇದೇನೋ ಮುತ್ತಾಳ ಅಂತ ಹೇಳಿ ಮತ್ತೆ ಝಾನ್ಸಿ ಬೇವಿನ ಸೊಪ್ಪಲ್ಲಿ ಗಣಪ ಅವ್ರಿಗೆ ಹೊಡಿತಾರೆ. ಇರ್ಬೋದು ಇರ್ಬೋದು ಅಂತ ಗಣಪ ಅವ್ರು ಹೇಳ್ತಾರೆ. ವೀರವ್ವ, ನೀನ್ ಯಾವಾಗ ಇವಳನ್ನ ಬಿಟ್ಟೋಗ್ತೀಯಾ ಅಂತ ಅಜ್ಜಿ ಹೇಳ್ತಾರೆ. ಹೋಗ್ತೀನಿ ಹೋಗ್ತೀನಿ, ಇನ್ನೊಂದ್ಸಲ ನನ್ ತಂಟೆಗೆ ಏನಾದ್ರು ಬಂದ್ರೆ ನಾನು ಸುಮ್ನೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ಝಾನ್ಸಿ ಹಾಗೆ ಕೆಳಗಡೆ ಬಿದ್ದೋಗ್ತಾರೆ. ಅದ್ಕೆ ಎದೇಳಿ ಅದ್ಕೆ ಪ್ಲೀಸ್ ಅದ್ಕೆ ಅಂತ ಸಂಗೀತ ಹೇಳ್ತೀರಿ. ಇಲ್ಲಿ ರಾಘು ಮಾತ್ರ ಝಾನ್ಸಿ ಕೆಳಗಡೆ ಮೂರ್ಛೆ ಹೋಗಿ ಬಿದ್ದಿರೋದ್ ನೋಡಿ ಗಾಬರಿ ಆಗ್ತಿರ್ತಾರೆ. ಆ ಕಡೆ ಪ್ರಣವ್, ತುಳಸಿ ಹಾಗೂ ನಾಗಾರ್ಜುನ್ ಮಾತಾಡ್ತಿರ್ತಾರೆ. ಇಲ್ಲಿ ಪ್ರಣವ್ ಮಾತ್ರ ಬೇಜಾರ್ ಮಾಡ್ಕೊಂಡು, ಏನ್ ಮಾಮ್ ನಮ್ ಪ್ಲಾನ್ ಎಲ್ಲ ಫ್ಲಾಪ್ ಆಗೋಯ್ತಲ್ಲ, ಆ ಝಾನ್ಸಿ ಮತ್ತೆ ಮನೆಗೆ ವಾಪಸ್ ಹೊಟ್ಟೋದ್ಲಲ್ಲ ಅಂತ ಪ್ರಣವ್ ಹೇಳ್ತಾರೆ. Don't worry Pranav, ಅವಳು ಹೋದ್ಲು, ಹಾಗೆ ಅವಳು ವಾಪಸ್ ಬರ್ತಾಳೆ ಅಂತ ಇಲ್ಲಿ ತುಳಸಿ ಹೇಳ್ತಿರ್ತಾರೆ. ಅದ್ ಹೇಗೆ ತುಳಸಿ, ಅವಳು ಖುಷಿಯಿಂದ ಗಂಡನ್ ಮನೆ ಸಂಸಾರ ಮಾಡ್ತೀನಿ ಅಂತ ಹೊರಟೋದ್ಲಲ್ಲ ಅಂತ ನಾಗಾರ್ಜುನ್ ಹೇಳ್ತಿದ್ರೆ. Don't worry Nagarjun, ಅವಳು ಹೋಗಿದ್ದೋದ್ಲು, don't worry, ಆದ್ರೆ ನಾನು ಹೊಸ ಪ್ಲಾನ್ ಮಾಡ್ತೀನಿ ಅಂತ ತುಳಸಿ ಹೇಳ್ತಾರೆ. ಪ್ಲಾನ್ ಏನು ಅಂತ ನಾಗಾರ್ಜುನ್ ಹೇಳ್ತಿದ್ರೆ, ಕೆಲವೊಂದಿಷ್ಟು ಝಾನ್ಸಿ ಶತ್ರುಗಳ ಜೊತೆ ಕೈ ಜೋಡಿಸ್ತೀನಿ ಅಂತ ತುಳಸಿ ಹೇಳ್ತಿರ್ತಾರೆ. ಪ್ರಣವ್ ಹಾಗೂ ನಾಗಾರ್ಜುನ್ ತುಂಬಾ ಶಾಕ್ ಅಲ್ಲಿ ತುಳಸಿ ನೋಡ್ತಿರ್ತಾರೆ. ಶತ್ರುಗಳ ಯಾರು ಅಂತ ನಾಗಾರ್ಜುನ್ ಹೇಳ್ತಿದ್ರೆ, ಝಾನ್ಸಿ ಮನೇಲೇ ಇದಾರಲ್ಲ, ಅವಳಿಗೆ ಆಗ್ತಿದ್ದವರು, ಅವ್ರ ಜೊತೆ ಕೈ ಜೋಡಿಸಿ ಝಾನ್ಸಿನ ಮನೆ ಬಿಟ್ಟು ಓಡಿಸ್ತೀನಿ ಅಂತ ತುಳಸಿ ಹೇಳ್ತಾರೆ. ಅವರೇ ಅಷ್ಟು ದಿನ ಜೊತೆ ಇದ್ದು ಓಡ್ಸಕ್ಕಾಗಿಲ್ಲ, ನೀನೇ ಓಡಿಸ್ತೀಯ ಅಂತ ಹೇಳ್ತಿದ್ರೆ, ನನ್ ವೇವ್ ಲೆಂತ್ಗೆ ಯಾರ್ ಮ್ಯಾಚ್ ಆಗ್ತಾರೆ ಅವ್ರ ಜೊತೆ ನಾನ್ ಸೇರಿ ಪ್ಲಾನ್ ಮಾಡಿ ಓಡಿಸ್ತೀನಿ ಅಂತ ತುಳಸಿ ಹೇಳ್ತಾರೆ. ಆ ಕಡೆ ಝಾನ್ಸಿನ ರೂಮ್ ಅಲ್ಲಿ ಮಲಗಿಸಿರ್ತಾರೆ. ಅಲ್ಲಿ ರಾಘು, ತರುಣ್ ಹಾಗೂ ಸಂಗೀತ ಇರ್ತಾರೆ. ಝಾನ್ಸಿ ಎಚ್ಚರ ಆಗ್ತಿದಂಗೆ ಸಂಗೀತಂಗಂತೂ ಭಯ ಶುರು ಆಗುತ್ತೆ ಝಾನ್ಸಿ ನೋಡಿ. ಹಾಗೆ ಅವರು ಸ್ವಲ್ಪ ದೂರ ಹೋಗ್ತಿರ್ತಾರೆ ಭಯ ಪಟ್ಕೊಂಡು. ಯಾಕೆ ಯಜಮಾನ್ರೆ ಈ ತರ ನಿಂತಿದ್ದೀರಾ ಅಂತ ಝಾನ್ಸಿ ಹೇಳ್ತಾರೆ. ಏನ್ ಮೇಡಮ್ ಇಷ್ಟೆಲ್ಲ ಆಗಿದ್ರು ಏನೋ ಆಗ್ದಿರೋ ತರ ಇದ್ದೀರಲ್ಲ ಅಂತ ರಾಘು ಹೇಳ್ತಿರ್ತಾರೆ. ಅಶೋ, ದೊಡ್ಡ ಮಾವನ್ ಮೈ ಮೇಲೆ ದೇವ್ರು ಬಂತ, ಆಮೇಲೆ ನನ್ ಮೈ ಇದ್ದಕ್ಕಿದಂಗೆ ವೈಬ್ರೇಟ್ ಆಗ್ತಿತ್ತು, ಆಮೇಲೆ ಏನೇನಾಯ್ತು ಅಂತ ನಂಗ್ ನೆನಪೇ ಇಲ್ಲ, ಈಗ ನೋಡಿದ್ರೆ ಬಾಡಿ ಫುಲ್ ಪೈನ್ ಆಗ್ತಿದೆ, ಅಷ್ಟಕ್ಕೂ ಏನಾಗಿತ್ತು, ನಾನೇನ್ ಮಾಡ್ದೆ ಯಜಮಾನ್ರೆ ಅಂತ ಝಾನ್ಸಿ ರಾಘುನ ಕೇಳ್ತಾರೆ. ಏನು ಮಾಡಿಲ್ಲ ಮೇಡಮ್, ನೀವು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ರೆಸ್ಟ್ ಮಾಡಿ ಅಂತ ರಾಘು ಹೇಳ್ತಾರೆ. ರಾಘು ನಿಜ ಹೇಳು, ಏನೂ ಆಗಿಲ್ಲ ತಾನೆ? ಅಲ್ಲ ನೀವೆಲ್ಲ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ? ಹಾಲಲ್ಲಿದ್ದವಳು ನಾನ್ ಯಾಕೆ ರೂಮಲ್ಲಿ ಬಂದ್ ಮಲ್ಗಿದ್ದೀನಿ ಅಂತ ಝಾನ್ಸಿ ಹೇಳ್ತಾರೆ. ಏನೂ ಇಲ್ಲ ಮೇಡಮ್, ನೀವು ಸ್ವಲ್ಪ ಟಯರ್ಡ್ ಆಗಿದ್ದೀರಾ ಅಷ್ಟೇ, ರೆಸ್ಟ್ ಮಾಡಿ ರಿಲ್ಯಾಕ್ಸ್ ಆಗ್ತೀರಾ ಅಂತ ರಾಘು ಹೇಳ್ತಾರೆ. ಬೇರೆ ಏನೋ ಪ್ರಾಬ್ಲಮ್ ಇಲ್ಲ ತಾನೆ ಅಂತ ಝಾನ್ಸಿ ಹೇಳ್ತಾರೆ. ಏನೂ ಇಲ್ಲ ಮೇಡಮ್, ನೀವು ರೆಸ್ಟ್ ಮಾಡಿ ಅಂತ ರಾಘು ಝಾನ್ಸಿ ಹೇಳ್ತಾರೆ. ಸಂಗೀತ ನೀನು ಮೇಡಮ್ ಜೊತೆನೆ ಇದ್ ನೋಡ್ಕೊ ಅಂತ ಹೇಳಿ ರಾಘು ಅಲ್ಲಿಂದ ತರುಣ್ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸಂಗೀತ ಮಾತ್ರ ಝಾನ್ಸಿ ನೋಡಿ ಭಯ ಪಡ್ತಿರ್ತಾರೆ. ನೀನ್ ಯಾಕೆ ಸಂಗೀತ ಇಷ್ಟೊಂದ್ ಭಯ ಪಡ್ತಿದ್ಯಾ ಅಂತ ಝಾನ್ಸಿ ಕೇಳ್ತಾರೆ. ನಿಜ ಹೇಳಿ, ನೀವು ಝಾನ್ಸಿ ಅದ್ಕೆನಾ ಅಥವಾ ನೀರವನ ಅಂತ ಸಂಗೀತ ಹೇಳ್ತಾರೆ. ನೀರವನ್ನ ಅದ್ಯಾವಳವಳು ಅಂತ ಝಾನ್ಸಿ ಹೇಳ್ತಾರೆ. ಅದಕ್ಕೆ ನಿಮ್ಗೆ ನಡೆದಿದೆ ನೆನ್ಪಿಲ್ವಾ, ಅದಕ್ಕೋಸ್ಕರನೇ ನೀವು ಅವಳನ್ನ ಯಾರು ಅಂತ ಕೇಳ್ತಾ ಇದ್ದೀರಾ ಅಂತ ಸಂಗೀತ ಹೇಳ್ತಿದ್ರೆ ಝಾನ್ಸಿ ನಗದಕ್ ಶುರು ಮಾಡ್ತಾರೆ. ಯಾಕದ್ಕೆ ಈ ತರ ನಗ್ತಿದ್ದೀರಾ ಅಂತ ಸಂಗೀತ ಹೇಳ್ತಾರೆ. ಮತ್ತಿನ್ನೇನ್ ಹೇಳಿ ಸಂಗೀತ, ಸ್ಕ್ರಿಪ್ಟು ನಾನೇ ಮಾಡಿ, ಡೈರೆಕ್ಷನ್ ನಾನೇ ಮಾಡಿ, ಆಕ್ಟಿಂಗ್ ನಾನೇ ಮಾಡ್ಬೇಕಾದ್ರೆ ನನ್ಗೆ ಅದೆಲ್ಲ ನೆನ್ಪಿರಲ್ವಾ ಹೇಳು ಅಂತ ಝಾನ್ಸಿ ಹೇಳ್ತಾರೆ. ಅಂದ್ರೆ ನೀವಲ್ಲಿ ಮಾಡಿದ್ದು ನಾಟಕನ ಅಂತ ಸಂಗೀತ ಹೇಳ್ತಾರೆ. ಹೌದು ಸಂಗೀತ, ಅದೆಲ್ಲ ಬೇಕು ಅಂತಾನೆ ಮಾಡಿದ್ದು ಅಂತ ಝಾನ್ಸಿ ಹೇಳ್ತಾರೆ. ಅಲ್ಲ ಅದಕ್ಕೆ ನೀವಲ್ಲಿ ನಾಟಕ ಮಾಡಿದ್ರಿ ಅಂತ ನನ್ಗಂತೂ ನಂಬಕೆ ಆಗ್ತಿಲ್ಲ. ಸರಿ, ಯಾಕಾಗ್ ಮಾಡಿದ್ರಿ ಅಂತ ಸಂಗೀತ ಹೇಳ್ತಾರೆ. ತೊಂದ್ರೆಗೆ ತಾಳ್ಮೆ ಪರಿಹಾರ ಅಲ್ಲ, ಅದಕ್ಕೆ ತಕ್ಕಾದ ರಿಯಾಕ್ಷನ್ ಸೊಲ್ಯೂಷನ್. ಅವ್ರು ನಾಟಕ ಮಾಡ್ಕೊಂಡು ನನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳಿ ಸಾರವ ಬಂದಿದ್ದಾರೆ ಅಂತ ನಾಟಕ ಆಡಿದ್ರೆ ಅದೆಲ್ಲ ನೋಡ್ಕೊಂಡು ನಾನು ಸುಮ್ನೆ ಇರ್ಬೇಕಾ ಅಂತ ಝಾನ್ಸಿ ಹೇಳ್ತಾರೆ. ಹಾಗಾದ್ರೆ ದೊಡ್ಡಪ್ಪ ಮಾಡಿದ್ದು ನಾಟಕಣ ಅಂತ ಸಂಗೀತ ಹೇಳ್ತಾರೆ. ನೀನು ನಿಜ ಅನ್ಕೊಂಡಿದ್ಯಾ ಅಂತ ಸಂಗೀತಂಗೆ ಝಾನ್ಸಿ ಕೇಳ್ತಾರೆ. ಹೌದು ಅದಕ್ಕೆ ನಾನ್ ನಿಜ ಅಂತಾನೆ ನಂಬಿಟ್ಟಿದೆ ಅಂತ ಸಂಗೀತ ಹೇಳ್ತಾರೆ. ನನ್ನನ್ನ ಓಡ್ಸೋದಿಕ್ಕೆ ಅವ್ರು ಮಾಡಿದ ಪ್ಲಾನ್ ಅದು ಅಂತ ಝಾನ್ಸಿ ಹೇಳ್ತಾರೆ. ಹೌದಾ, ಅದಕ್ಕೆ ಇದೆಲ್ಲ ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ಸಂಗೀತ ಕೇಳ್ತಾರೆ. ರಾತ್ರಿ ಅವ್ರ ಪ್ಲಾನ್ ಕೇಳಿಸ್ಕೊಂಡೆ ಅಂತ ಝಾನ್ಸಿ ಫ್ಲಾಶ್ ಬ್ಯಾಕ್ ಅಲ್ಲಿ ಏನೆಲ್ಲ ಆಯ್ತು ಅದನ್ನ ಸಂಗೀತಾಗೆ ಹೇಳ್ತಾರೆ. ಸೂಪರ್, ಅದಕ್ಕೆ ಅವ್ರ ಪ್ಲಾನ್ ಎಲ್ಲ ಕೇಳಿಸ್ಕೊಂಡು ಸರಿಯಾಗಿ ಪಾಠ ಕಲ್ಸಿದ್ದೀರಾ. ಏನೋ ಹೇಳ್ತಾರಲ್ಲ, ಮುಳ್ಳುನ ಮುಳ್ಳಿಂದಾನೆ ತೆಗಿಬೇಕು ಅಂತ, ಆತರ ಅಂತ ಸಂಗೀತ ಹೇಳ್ತಾರೆ. ನನ್ನನ್ನ ಓಡ್ಸೋದಕ್ಕೆ ಇಷ್ಟೆಲ್ಲ ಪ್ಲಾನ್ ಮಾಡಿದ್ಮೇಲೆ ನಾನ್ ಸುಮ್ನೆ ಇರ್ತೀನ? ಒಂದಂತೂ ಕ್ಲಿಯರ್ ಸಂಗೀತ, ಯಾರ್ ಏನೇ ನಾಟಕ ಮಾಡಿದ್ರು ನನ್ನಂತೂ ಈ ಮನೆಯಿಂದ ಬಿಟ್ಟು ಕಳ್ಸೋದಕ್ಕೆ ಸಾಧ್ಯನೇ ಇಲ್ಲ. ಇನ್ ಕೇಸ್ ನನ್ನ ಕಳ್ಸೋದಿಕ್ ನೋಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದ್ ಸ್ಯಾಂಪಲ್ ಅಷ್ಟೇ ಅಂತ ಝಾನ್ಸಿ ಹೇಳ್ತಿದ್ರೆ ಸಂಗೀತಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಆ ಕಡೆ ತರುಣ್ ಮಾತ್ರ ಯಾರೋ ಅದು ಸಾರವ, ಇನ್ನು ಝಾನ್ಸಿಗಂತೂ ಬಂದಿರೋದು ನೀರವ್ವ, ಯಾರೋ ಅದು ನೀರವ್ವ ಅಂತ ಹೇಳಿ ಇಲ್ಲಿ ರಾಘು ನೋಡ್ಕೊಂಡು ತರುಣ್ ನಗ್ತಿರ್ತಾರೆ. ಸಾಕು ಸುಮ್ನಿರೋ ತರುಣ, ಹಿರಿಯರ ಹತ್ರ ಹೀಗೇನ ನಡ್ಕೊಳ್ಳೋದು ಅಂತ ರಾಘು ಹೇಳ್ತಾರೆ. ಹಿರಿಯರಾಗಿ ನಿಮ್ಮನೆಯವರು ಮಾಡಿದ್ದು ಸರಿನೇನೋ ಅಂತ ತರುಣ್ ಹೇಳ್ತಾರೆ. ನೋಡು ತರುಣ, ಅವ್ರ ಜಾಗದಲ್ಲಿ ನಿಂತು ಯೋಚನೆ ಮಾಡಿದಾಗ ಕೆಲವೊಂದು ಸರಿನೇ ಅನ್ಸೋದು ಅಂತ ರಾಘು ಹೇಳ್ತಾರೆ. ಝಾನ್ಸಿ ಪ್ಲೇಸ್ ಅಲ್ಲಿ ನಿಂತ್ ನೋಡಿದ್ರೆ ಅದು ಕೂಡ ಸರಿ ಅನ್ಸುತ್ತೆ ಕಣೋ. ಒಂದಂತೂ ಸತ್ಯ ಕಣೋ, ಆ ಝಾನ್ಸಿನೇ ನಿಮ್ಮನೆಗೆ ತಕ್ಕನಾದಂತ ಸೊಸೆ. ನಿಜವಾಗ್ಲೂ ಕಣೋ, ಝಾನ್ಸಿ ಮೇಡಮ್ ಮಾತ್ರ ಸೂಪರ್. If in case ಅವ್ರೇನಾದ್ರೂ ಮೆತ್ತಗಿರೋ ಹುಡುಗಿ ಆಗಿದ್ರೆ ನಿಮ್ಮನೆಯವರೆಲ್ಲ ಸೇರ್ಕೊಂಡು ಅವ್ರಿಗೆ ನರ್ಕ ತೋರ್ಸ್ಬಿಟ್ಟಿರೋರು ಅಂತ ತರುಣ್ ಹೇಳ್ತಾರೆ. ಸುಮ್ನಿರೋ, ನೀನ್ ಹೇಳ್ತಿರೋ ಅಷ್ಟು ನಮ್ಮ ಮನೆಯವರು ಕೆಟ್ಟವರಲ್ಲ ಅಂತ ರಾಘು ಹೇಳ್ತಾರೆ. ಕೆಟ್ಟವ್ರು ಅಂತ ಹೇಳ್ತಿಲ್ಲ ಕಣಪ್ಪ, ಆದ್ರೆ ನೀನ್ ತಿಳ್ಕೊಂಡಷ್ಟು ಒಳ್ಳೆಯವರಂತೂ ಅಲ್ಲ. ಅವ್ರಿಗೆಲ್ಲ ಸರಿಯಾಗಿ ಉತ್ತರ ಕೊಟ್ಟು ಇನ್ನು ಝಾನ್ಸಿ ನಿಮ್ ಮನೇಲಿ ಇದ್ದಾರೆ ಅಂದ್ರೆ ಝಾನ್ಸಿ ಒಂದ್ ರೀತಿ ಗ್ರೇಟ್ ಅಲ್ವೇನೋ. ನಿಮ್ಮನೆಯವರೆಲ್ಲ ಚಾಪೆ ಕೆಳಗಡೆ ನುಗ್ಗುದ್ರೆ ಝಾನ್ಸಿ ಮೇಡಮ್ ರಂಗೋಲಿ ಕೆಳಗಡೆನೆ ತೂರ್ತಾರೆ ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ರು ಅಂತ ತರುಣ್ ಹೇಳ್ತಾರೆ. ನೀನ್ ಏನೇ ಹೇಳು ತರುಣ, ಆದ್ರೆ ಝಾನ್ಸಿ ಮೇಡಮ್ ನಡ್ಕೊಂಡಿದ್ ರೀತಿ ನನ್ಗಂತೂ ಇಷ್ಟನೇ ಆಗ್ಲಿಲ್ಲ ಅಂತ ರಾಘು ಹೇಳ್ತಾರೆ. ಒಂದ್ ವಿಚಾರ ಹೇಳ್ತೀನಿ ಕೇಳ್ಕೊ, if in case Jhansi ತರ ಇಲ್ಲ ಅಂದ್ರೆ ನಿಮ್ಮನೆಯವರ ಜೊತೆ ಒಂದಿನಾದ್ರೂ ಇರಕ್ಕಾಗುತ್ತಾ ನೀನೇ ಹೇಳು. ನನ್ಗನ್ಸುತ್ತೆ ಝಾನ್ಸಿ ಮೈ ಮೇಲೆ ಯಾವ ನೀರವನು ಬಂದಿರಲ್ಲ. ನಿಮ್ ಮನೆಯವರು ಅವ್ರನ್ನ ಕಳ್ಸೋದಿಕ್ಕೆ ಯಾವ್ದೋ ಒಂದು ಸ್ಟ್ರಾಟಜಿ ಮಾಡ್ಕೊಂಡಿರ್ತಾರೆ, ಅದನ್ನೆಲ್ಲ ಫ್ಲಾಪ್ ಮಾಡೋದಕ್ಕೆ ಅಂತ ಝಾನ್ಸಿ ಮೇಡಮ್ ಈ ತರ ಮಾಡಿರ್ತಾರೆ ಅಷ್ಟೇ. ಆದ್ರೂ ಆನ್ the spot think ಮಾಡಿ ರಿಯಾಕ್ಟ್ ಮಾಡೋದಂದ್ರೆ ಏನ್ ತಮಾಷೆನೇನೋ, ಅದು ಝಾನ್ಸಿ ಮೇಡಮ್ ಕೈಯಿಂದ ಮಾತ್ರ ಸಾಧ್ಯ. ನನ್ಗೆ ವಿಷಲ್ ಹೊಡಿಬೇಕು ಅನ್ಸಿದೆ ಕಣೋ ಅಂತ ತರುಣ್ ಹೇಳ್ತಾರೆ. ಲೋ, ಝಾನ್ಸಿ ಮೇಡಮ್ ಅಡ್ದಾರಿ ಬಂದಿಲ್ಲ ಅಂದ್ರೆ ನಮ್ಮ ಮನೆಯವ್ರು ಯಾಕೋ ಆತರ ನಡ್ಕೋತಿದ್ರು ಅಂತ ರಾಘು ಹೇಳ್ತಾರೆ. ಅಲ್ಲ ಕಣೋ, ಮದ್ವೆ ಅನ್ನೋದು ಸ್ವರ್ಗದಲ್ಲೇ ಇಚ್ಛೆ ಆಗಿದೆ ಅಂತ ಹೇಳ್ತಾರೆ. ನಿಮ್ಮನೆಯವರು ಅದನ್ನೇ ನಂಬ್ಕೊಂಡಿದ್ದಾರೆ. ಹಾಗೆ ನಿಮ್ಮನೆಯವರು ಅವ್ರನ್ನ ಆ ರೀತಿನೇ ಯಾಕೆ ಅನ್ಕೋತಿಲ್ಲ? ಝಾನ್ಸಿ ಮೇಡಮ್ ಎಲ್ಲಿ, ನಮ್ ರಾಘು ಎಲ್ಲಿ, ಅದನ್ನೆಲ್ಲ ಬಿಟ್ಬಿಟ್ಟು ಪಾಪ.
ನಿಮ್ಮನೆ ಬಂದು ಅಡ್ಜಸ್ಟ್ ಮಾಡ್ಕೋತಿದ್ದಾರೆ ಅಂದ್ರೆ ನಿಮ್ಮಿಬ್ರು ಜೋಡಿ ಮೇಡ್ ಫಾರ್ ಈಚ್ ಅದರ್, ಅದನ್ನ ಅರ್ಥ ಮಾಡ್ಕೊಂತ ತರುಣ್ ಹೇಳ್ತಾರೆ. ಪಲ್ಲವಿ ಲೈಫ್ ಬಗ್ಗೆ ಯೋಚನೆ ಮಾಡ್ಬೇಕು, ಇನ್ನೊಂದ್ ಕಡೆ ಝಾನ್ಸಿ ಮೇಡಮ್ಗೆ ಇಂಥ ಲೈಫ್ ಯಾಕ್ ಬೇಕಾಗಿತ್ತು ಅಂತ ಯೋಚನೆ ಬರುತ್ತೆ. ಆಮೇಲೆ ತಾತಂಗೆ ಎಷ್ಟೆಲ್ಲ ಬೇಜಾರಾಯ್ತು, ಅದು ನಂಗೆ ಬೇಜಾರಾಯ್ತು ಕಣೋ, ಯಾರಿಗೂ ಸಿಗದಿರಂತ ಲೈಫ್ ನ ಝಾನ್ಸಿ ಮೇಡಮ್ಗೆ ಸಿಕ್ಕಿದೆ, ಆದ್ರೆ ಅವ್ರು ನೋಡಿದ್ರೆ ಆ ಲೈಫ್ನೇ ಕಾಲಲ್ಲಿ ಒದ್ದು ನಮ್ಮನೆಗ್ ಬಂದಿದ್ದಾರೆ ಅಂತ ರಾಘು ಹೇಳ್ತಾರೆ. ಅದನ್ನೇ ಕಣೋ ಪ್ರೀತಿ ಅನ್ನೋದು. ನಿನ್ನೆಲ್ಲಾ ಪ್ರಶ್ನೆಗೂ ನಿನ್ನ ಹತ್ರನೇ ಉತ್ತರ ಇದೆ ಕಣೋ. ನಿಮ್ ಮನೆಗೆ ಅವಳೇ ತಕ್ಕನಾದ ಸೊಸೆ, ಆದಷ್ಟು ಬೇಗ ಒಂದ್ ನಿರ್ಧಾರಕ್ ಬಾ, ಎಲ್ಲ ಒಳ್ಳೇದಾಗುತ್ತೆ ಅಂತ ಇಲ್ಲಿ ತರುಣ್ ರಾಘು ಹೇಳ್ತಾರೆ. ಇಲ್ಲಿ ಪಲ್ಲವಿಗೆ ಗಣಪ ಹೇಳ್ತಾರೆ, ಅಲ್ಲ ಪಲ್ಲವಿ, ಅವಳ ಮೈ ಮೇಲೆ ನೀರವ ಬಂದ್ರಲ್ಲ, ಅದ್ಯಾವ ಮಾಯದಲ್ಲಿ ಬಂದ್ಲು ಅಂತ ಇಲ್ಲಿ ಗಣಪ ಅವ್ರು ಕೇಳ್ತೀರ. ಅದೇ ದೊಡ್ಡಪ್ಪ, ನಂಗೂ ಗೊತ್ತಾಗ್ತಿಲ್ಲ, ನಮ್ ಪ್ಲಾನ್ ಏನಾದ್ರು ಕೇಳಿಸ್ಕೊಬಿಟ್ಲಾ ಅವಳು ಅಂತ ಇಲ್ಲಿ ಪಲ್ಲವಿ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಸಂಗೀತ ಬರ್ತಾರೆ, ಆಮೇಲೆ ಝಾನ್ಸಿ ಬರ್ತಾರೆ. ಝಾನ್ಸಿ ನೋಡಿ ಗಣಪ ಅವ್ರಿಗಂತೂ ತುಂಬಾ ಭಯ ಶುರು ಆಗುತ್ತೆ. ಏನಾಯ್ತು ದೊಡ್ಡ ಮಾವ ಅಂತ ಝಾನ್ಸಿ ಹೇಳ್ತೀರೆ. ಏನಮ್ಮ ಈ ತರ ಕೇಳ್ತಿದ್ಯಾ, ಏನಾಯ್ತು ಅಂತ ನಿಂಗ್ ಗೊತ್ತೇ ಇಲ್ವಾ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ನನ್ಗೆ ಗೊತ್ತು ಮಾವ, ಏನಾದ್ರು ಜಾರ್ ಬಿದ್ಬಿಟ್ರ ಸ್ವಲ್ಪ ಹುಷಾರಾಗಿರಿ ದೊಡ್ಡ ಮಾವ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಸರಿ ಕಣಮ್ಮ, ಇನ್ಮೇಲೆ ಹುಷಾರಾಗೇ ಇರ್ತೀನಿ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಇನ್ನೆಲ್ಲೋ ಹೋಗ್ತಿದ್ಯಾ ಅನ್ಸುತ್ತೆ, ಹೋಗು ಅಂತ ಇಲ್ಲಿ ಗಣಪ ಅವ್ರು ಹೇಳ್ತಿದೆ. ಎಲ್ಲೂ ಇಲ್ಲ ದೊಡ್ಡ ಮಾವ, ನೀರು ಅಂತ ಝಾನ್ಸಿ ಹೇಳ್ತೀರೆ. ಭಯ ಶುರು ಆಗುತ್ತೆ ಗಣಪ ಅವ್ರಿಗೆ. ಏನು ಮತ್ತೆ ನೀರವನ ಅಂತ ಗಣಪ ಹೇಳ್ತೀರೆ. ಅಯ್ಯೋ ನೀರವ ಅಲ್ಲ, ನೀರ್ ಕುಡಿಯಕ್ ಬಂದೆ ಅಂತ ಹೇಳಿ ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಲೋಟದಲ್ಲಿ ನೀರ್ ತಗೊಂಡು ಕುಡಿತಾರೆ ಝಾನ್ಸಿ. ಆಮೇಲೆ ಸರಿ ನಾನ್ ಹೋಗ್ತೀನಿ ಅಂತ ಹೇಳಿ ಝಾನ್ಸಿ ಹೋಗ್ತಿರ್ತಾರೆ. ಹೋಗ್ತಿದ್ದಾರೋ ಮತ್ತೆ ತಿರುಗಿ ಲುಕ್ ಕೊಡ್ತಾರೆ. ಇಲ್ಲಿ ಎಲ್ರು ಭಯ ಪಟ್ಬಿಡ್ತಾರೆ. ಕೆಳಗಡೆ ಇದ್ದಂತ ಬೇವಿನ ಸೊಪ್ಪನ ಎತ್ಕೋತಾರೆ. ಅವ್ವ ನೀರವ್ವ ಮತ್ತೆ ಬರ್ಬೇಡ, ಈಗ್ಲೇ ನಾನು ಅಣ್ಕಾಯಿ ನೀರ್ಕಾಯಿ ಆಗೋಗಿದ್ದೀನಿ ಅಂತ ಗಣಪ ಹೇಳ್ತಾರೆ. ಅಯ್ಯೋ ಮಾವ, ಯಾವ ನೀರವ್ವ, ಏನ್ ಮಾತಾಡ್ತಿದ್ದೀರಾ, ಇದು ಬೇವಿನ ಸೊಪ್ಪಿತ್ತಲ್ಲ ಕೆಳಗಡೆ ಬಿದ್ದಿತ್ತು, ಅದನ್ನ ಆಚೆ ಎಸ್ಬಿಡ್ಲಾ ಅಂತ ನಿಮ್ಮನ್ ಕೇಳ್ದೆ ಅಷ್ಟೇ ಅಂತ ಝಾನ್ಸಿ ಹೇಳ್ತಾರೆ. ಹೋಗು ಸರಿ ಬಿಸಾಕ್ ಹೋಗು ಅಂತ ಇಲ್ಲಿ ಗಣಪ ಹೇಳ್ತಾರೆ. ಆಮೇಲೆ ಇಲ್ಲಿ ಮನೆಗೆ ರಾಘು ಚಿಕ್ಕಮ್ಮ ವಾಪಸ್ ಬರ್ತಾರೆ. ನೀನೊಬ್ಳು ಬಾಕಿ ಇದೆ ಪುಣ್ಯಾತ್ ಕಿತ್ತಿ, ಪ್ರಯಾಣ ಎಲ್ಲ ಚೆನ್ನಾಗಿತ್ತ ಅಂತ ಹೇಳಿ ರಾಘು ದೊಡ್ಡಪ್ಪ ರಾಘು ಚಿಕ್ಕಮ್ಮಗೆ ಕೇಳ್ತಾ ಇರ್ತಾರೆ. ಅದಿರ್ಲಿ, ನೀವ್ ಯಾಕೆ ಈ ತರ ಇದ್ದೀರಾ ಅಂತ ಇಲ್ಲಿ ರಾಘು ಚಿಕ್ಕಮ್ಮ ಕೇಳ್ತಾ ಇದ್ದಾರೆ. ಆ ಕಡೆ ಗಣಪ ಅವರು ನಡೆದಿರೋ ವಿಷಯ ಎಲ್ಲ ಹೇಳ್ತಾರೆ. ಈ ಕಡೆ ಅನಿತಾ ರಾಘು ಕಾಲ್ ಮಾಡ್ತಾರೆ. ಇವ್ರು ಯಾಕೆ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿ ರಾಘು ಕೋಪ ಮಾಡ್ಕೋತಾರೆ. ಯಾರೋ ಅಂತ ತರುಣ್ ಕೇಳ್ತಿದ್ರೆ ಆ ಅನಿತಾ ಕಣೋ ಅಂತ ರಾಘು ಹೇಳಿ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಆ ಕಡೆ ಅನಿತಾ ಕೋಪ ಮಾಡ್ಕೋತಾರೆ, ಇವ್ರು ಯಾಕೆ ನನ್ ಕಾಲ್ ನ ಕಟ್ ಮಾಡ್ತಿದ್ದಾರೆ, ನಂದೊಂಥರ ಯಾವ ಪರಿಸ್ಥಿತಿ ಅಂದ್ರೆ ಎರಡು ದೋಣಿ ಮೇಲೆ ಕಾಲಿಟ್ಟಿದ ತರ ನನ್ ಪರಿಸ್ಥಿತಿ ಆಗ್ಬಿಟ್ಟಿದೆ ತರುಣ ಅಂತ ರಾಘು ಹೇಳ್ತಾರೆ. ಅಷ್ಟೊಂದು ಯಾಕೆ ತಲೆ ಕೆಡ್ಸ್ಕೊತಿದ್ಯಾ, ನಿಂಗೆ ಯಾವ ದೋಣಿ ಇಷ್ಟನೋ ಆ ದೋಣಿ ಜೊತೆ ಇರು, ಒಂದ್ ದೋಣಿನ ನೂಕ್ ಬಿಡು ಅಂತ ಇಲ್ಲಿ ತರುಣ್ ಹೇಳ್ತಾರೆ. ಅದಕ್ಕೆ ಅಲ್ವೇನೋ ಇಷ್ಟೊಂದು ಕಷ್ಟ ಪಡ್ತಿರೋದು, ಅದು ನನ್ ಕೈಲಿ ಕಷ್ಟ ಕಣೋ, ಇದಕ್ಕೆಲ್ಲ ಸೊಲ್ಯೂಷನ್ ಇಲ್ಲ ಅನ್ಸುತ್ತೆ ಅಂತ ರಾಘು ಹೇಳ್ತಾರೆ. ಸಿಂಪಲ್ ಕಣೋ, ಯಾಕೆ ಇಷ್ಟ ತಲೆ ಕೆಡ್ಸ್ಕೊತೀಯ, ಹೋಗಿ ಅನಿತಂಗೆ ಇರೋ ವಿಷಯ ಹೇಳ್ಬಿಡು ಅಂತ ತರುಣ್ ಹೇಳ್ತಾರೆ. ಅದ್ ಹೇಗೋ ಸಾಧ್ಯ, ನಾನೇನಾದ್ರು ಹೇಳಿದ್ರೆ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಆಗ ನಾನು ಎಲ್ಲಿ ನಮ್ಮನೆಯವರಿಂದ ದೂರ ಆಗ್ಬಿಡ್ತೀನೋ ಅಂತ ಭಯ ಕಣೋ ಅಂತ ಇಲ್ಲಿ ರಾಘು ಹೇಳ್ತಾರೆ. ಹಾಗಂತ ನೀನ್ ನಂಬ್ಕೊಂಡ್ ಬಂದಿರೋ ಅಂತ ಝಾನ್ಸಿ ಮೇಡಮ್ ಕೈ ಬಿಡ್ಬೇಡ ಅಂತ ತರುಣ ಹೇಳ್ತಿದ್ರೆ, ಅದಕ್ಕೆ ಕಣೋ ಇಷ್ಟೊಂದು ಯೋಚನೆ ಮಾಡ್ತಿರೋದು, ಏನ್ ನಿರ್ಧಾರ ತಗೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ರಾಘು ಹೇಳ್ತಾರೆ. ಮತ್ತೆ ಅನಿತಾ ಕಾಲ್ ಮಾಡ್ತಾರೆ, ರಾಘು ಇಲ್ಲಿ ಕಟ್ ಮಾಡ್ತಾರೆ. ಆ ಕಡೆ ಅನಿತಾಗಂತೂ ಕೋಪ ಬರ್ತಿರುತ್ತೆ, ಇವ್ರು ಯಾಕೆ ಮತ್ತೆ ಪದೇ ಪದೇ ಕಾಲ್ ಕಟ್ ಮಾಡ್ತಿದ್ದಾರೆ, ಏನಾಗ್ತಿದೆ ಅಲ್ಲಿ, ಪಲ್ಲವಿಗೆ ಫೋನ್ ಮಾಡೋಣ ಅಂತ ಹೇಳಿ ಅನಿತಾ ಪಲ್ಲವಿಗೆ ಫೋನ್ ಮಾಡ್ತಾರೆ. ಆ ಕಡೆ ಪಲ್ಲವಿಗೆ ಅನಿತಾ ಫೋನ್ ಮಾಡ್ತಿರೋ ನೋಡಿ ಟೆನ್ಷನ್ ಶುರು ಆಗುತ್ತೆ. ಯಾವ್ದೇ ಕಾರಣಕ್ಕೂ ಅನಿತಂಗೆ ಆ ಝಾನ್ಸಿ ಮತ್ತೆ ವಾಪಸ್ ಬಂದಿರೋದು ಗೊತ್ತೇ ಆಗ್ಬಾರ್ದು ಅಂತ ಪಲ್ಲವಿ ಮನ್ಸಲ್ಲೇ ಅನ್ಕೋತಾರೆ. ಹಾ ಅನಿತಾ, ಹೇಳು ಅಂತ ಈ ಕಡೆ ಪಲ್ಲವಿ ಹೇಳ್ತಾರೆ. ನಿಮ್ಮ ಅಣ್ಣಂಗೆ ಎಷ್ಟ್ ಸತಿಯಿಂದ ಕಾಲ್ ಮಾಡ್ತಿದ್ದೀನಿ, ಒಂದೆರಡ್ ಸತಿ ರಿಂಗ್ ಆಯ್ತು, ಆಮೇಲೆ ಸ್ವಿಚ್ ಆಫ್ ಬಂತು, ನಿಮ್ಮ ಅಣ್ಣ ಇದ್ರೆ ಕೊಡು ಅಂತ ಹೇಳ್ತಾರೆ ಅನಿತಾ. ಅಣ್ಣನ್ ಮೊಬೈಲ್ ಏನೋ ಸ್ವಿಚ್ ಆಫ್ ಆಗಿರ್ಬೇಕು, ಚಾರ್ಜ್ ಇರ್ಲಿಲ್ಲ ಅನ್ಸುತ್ತೆ ಅಂತ ಪಲ್ಲವಿ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ರಾಘು ಮನೆಗೆ ವಾಪಸ್ ಬರೋದನ್ನ ಅನಿತಾ ನೋಡ್ತಾರೆ. ಒಂದ್ ನಿಮಿಷ ಅನಿತಾ, ಅಣ್ಣ ಇಲ್ಲೇ ಬಂದ್ರು ಕೊಡ್ತೀನಿ ಅಂತ ಹೇಳಿ ಫೋನನ್ನ ರಾಘು ಹತ್ರ ಹೋಗ್ತಾರೆ. ನೋಡೋಣ, ಅನಿತಾ ಲೈನಲ್ಲಿ ಇದ್ದಾಳೆ, ಅವಳಿಗೆ ಯಾವುದೇ ಕಾರಣಕ್ಕೂ ಝಾನ್ಸಿ ಮನೆ ಬಿಟ್ಟು ಹೋಗಿಲ್ಲ ಅಂತ ಗೊತ್ತಾಗ್ಬಾರ್ದು, ಆ ತರ ಮೇಂಟೈನ್ ಮಾಡು ಅಂತ ಹೇಳಿ ಫೋನ್ ನ ಕೊಡ್ತಾರೆ ಪಲ್ಲವಿ. ಹಲೋ, ಹೇಗಿದ್ದೀರಾ ಅಂತ ಅನಿತಾ ಖುಷಿಯಿಂದ ಹೇಳ್ತಿದ್ರೆ, I am fine ಅಂತ ರಾಘು ಹೇಳ್ತಾರೆ. ನಾನ್ ಹೇಗಿದ್ದೀನಿ ಅಂತ ಕೇಳಲ್ವಾ ನೀವು ಅಂತ ಅನಿತಾ ಹೇಳ್ತಿದ್ರೆ, ಸಾರಿ, ನೀವ್ ಹೇಗಿದ್ದೀರಾ ಅಂತ ರಾಘು ಹೇಳ್ತಾರೆ. ಸೂಪರ್ ಆಗಿದ್ದೀನಿ, ಆ ಝಾನ್ಸಿ ಮನೆ ಬಿಟ್ಟು ಹೋದ್ಲು ಅಂತ ಕೇಳಿದ್ಮೇಲಂತೂ ಇನ್ನೂ ಸೂಪರ್ ಆಗಿದ್ದೀನಿ, ಆ ದರಿದ್ರ ನಿಮ್ ಮನೆ ಬಿಟ್ಟು ಹೋದ್ಲಲ್ಲ ಅಷ್ಟೇ ಸಾಕು, ಮುಂದೆ ಆಗೋದನ್ನ ನಾವು ಪ್ಲಾನ್ ಮಾಡೋಣ ಅಂತ ಅನಿತಾ ಹೇಳ್ತಿರ್ಬೇಕಾದ್ರೇನೆ ಅದೇ ಸಮಯಕ್ಕೆ ಝಾನ್ಸಿ ಬಂದು, ರಾಘು ನೀನ್ ಇಲ್ಲಿದ್ಯಾ, ನಾನು ನಿನ್ನ ಎಲ್ಲಾ ಕಡೆ ಹುಡುಕ್ತಿದ್ದೆ ಅಂತ ಝಾನ್ಸಿ ಜೋರಾಗಿ ರಾಘು ಜೊತೆ ಮಾತಾಡ್ಬಿಡ್ತಾರೆ. ಆ ಕಡೆ ಅನಿತಾ ಝಾನ್ಸಿ ಧ್ವನಿ ಕೇಳಿಸ್ಕೊಂಡು ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಈ ಕಡೆ ರಾಘು ಹಾಗೂ ಪಲ್ಲವಿ ತುಂಬಾ ಶಾಕ್ ಅಲ್ಲಿ ಝಾನ್ಸಿನೇ ನೋಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್.